ಇದು ಶ್ರುತಿಗೆ ಆವಾಜನ್ನು ಹಾಕಿದ ವಿನಯ್ ಅಂತ ಹೇಳ್ಬೋದು. ಹೌದು, ಶ್ರುತಿಯವರು ಇವತ್ತು ಬಿಗ್ ಬಾಸ್ನ ವೇದಿಕೆಗೆ ಬಂದಿದ್ದಾರೆ. ಅಷ್ಟೇ ಅಲ್ಲ, ಇಂದು ಸುದೀಪ್ ಅವರು ಬರೆದಿರೋ ಕಾರಣ ಇಂದು ಶ್ರುತಿಯವರು ಎಂಟ್ರಿಯನ್ನು ಕೊಟ್ಟಿದ್ದಾರೆ. ಇನ್ನು ಶ್ರುತಿಯವರು ಬಂದು ಇಲ್ಲಿ ಪ ಬಿಗ್ ಬಾಸ್ ನ್ಯಾಯಾಲಯ ಅಂತ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕ್ನ ಮೂಲಕ ಯಾರ ಮೇಲಾದರೂ ಏನಾದರೂ ಆರೋಪಗಳಿದ್ದರೆ ಶ್ರುತಿಯವರು ಪ್ರಶ್ನೆ ಮಾಡ್ತಾರೆ. ಆ ಪ್ರಶ್ನೆಗೆ ಪ್ರತಿ ಆರೋಪಗಳನ್ನು ಇದ್ದರೆ ಮಾಡ್ಬೋದು, ಇಲ್ಲ ಅಂತಂದರೆ ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅವರು ಪ್ರಶ್ನೆಗಳನ್ನು ಕೇಳ್ತಾರೆ. ಆಗ ವಿನಯ್ಗೆ ಒಂದು ಪ್ರಶ್ನೆಯನ್ನು ಕೂಡ ಮಾಡ್ತಾರೆ. ಅದು ಖಡಕ್ಕಾಗೆ ಮಾಡ್ತಾರೆ ಶ್ರುತಿಯವರು. ನಿಮ್ಮ ಮೇಲೆ ಒಂದು ಆರೋಪ ಇದೆ, ಇಡೀ ವಾರ ಒಂದು ಬಣ್ಣ ಹಚ್ಚಿರ್ತೀರಾ, ಶು ಸುದೀಪ್ ಅವರು ಬಂದಾಗ ಅವ್ರ ಮುಂದೆ ಮಗು ಥರ ಬಣ್ಣ ಹಚ್ಚಿ ನಾಟಕ ಆಡ್ತೀರಾ ಅಂತ ಆರೋಪ ಇದೆ, ಇದು ನಿಜ ಅಂತ ಎಲ್ಲರೂ ಒಪ್ತೀರಾ ಅಂತ ನಾವು ಕೂಡ ಕೇಳಿದಾಗ ನಮ್ರತ ಇದು ನಾನು ಒಪ್ತೀನಿ, ಸಂಗೀತನ ಕೂಡ ನಾನು ಒಪ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ನಮ್ರತ ಒಪ್ತೀನಿ ಅಂದ ತಕ್ಷಣವೇ ಈತ ವಿನಯ್ಗೆ ಫುಲ್ ಶಾಕ್ ಆಗಿ ಹೋಗುತ್ತೆ. ಇಂಥವ್ರದ್ದು ಸುಳ್ಳು ಬುರ್ಕರದ್ದು ಅವಕಾಶ ನನಗೆ ಬೇಕಾಗಿಲ್ಲ ಅಂತಲೂ ಕೂಡ ಹೇಳಿದ ತಕ್ಷಣವೇ ನೀನು ಒಬ್ಬ ಬಿಗ್ ಬಾಸ್ ಜಡ್ಜ್ ಮುಂದೆ ಜೋರಾಗಿ ಮಾತಾಡ್ತೀನಿ ಅನ್ನೋದು ನೆನಪಲ್ಲಿರಲಿ ಅಂತಂದಾಗ ಈಗ ಏನು ಮಾಡೋಕ್ಕಾಗುತ್ತೆ, ಏನು ಹೊರಗೆ ಕಳಿಸ್ಬಿಡ್ತೀರಾ, ಕಳಿಸಿ ನಾನು ಹೋಗ್ತೀನಿ, I don't care ಅಂತ ಹೇಳಿ ವಿನಯ್ ಶ್ರುತಿಗೆ ಒಂದು ತಿರುಗಿಸ್ ಆವಾಜನ್ನು ಬಿಟ್ಟಿದ್ದಾನೆ. ಇದರಿಂದ ಶ್ರುತಿ ಇದು ದೊಡ್ಡದಾಗಿ ಜೋರಾಗಿ ನಕ್ಕಿದ್ದಾರೆ. ಹಾಗಾದ್ರೆ ಏನಾಗ್ಬೋದು ಮುಂದೆ ಕಾದು ನೋಡೋಣ.